Welcome to Bada Beach. So ಇವತ್ತು ನಾವು ದೇವಸ್ಥಾನ ಮುಗಿಸ್ಕೊಂಡು ಸೀದಾ ಬಾಡ ಬೀಚ್ ಕಡೆ ಹೊರಟಿದ್ದೀವಿ. ಬನ್ನಿ ಹೋಗೋಣ. ಅಲ್ಲಿ ಮೇಲ್ಗಡೆಯಿಂದ ವ್ಯೂ ಆಲ್ರೆಡಿ ತೋರಿಸಿದ್ದೀನಿ, ಇನ್ನು ದೇವಸ್ಥಾನದಿಂದ ಆಲ್ರೆಡಿ ನೋಡಿದ್ರ ಆ ಎದುರುಗಡೆಯಿಂದ ಹೇಗೆ ಕಾಣುತ್ತೆ ಅಂತೆಲ್ಲ ನಿಮಗೆಲ್ಲ ಇರುತ್ತೆ. ಬೀಚ್ ಅಂದರೆ ಏನಪ್ಪ ಹೀಗೆ ಕಾಣುತ್ತಲ್ಲ ಅಂತ ಅಂದ್ಕೊಂಡ್ರೆ ಇದು ಬಾಡ ಬೀಚ್ ಸ್ಪೆಷಲ್ ಅಲ್ಲ. ಸೊ ಇನ್ನೊಂದ್ಸಲ ತೋರಿಸ್ತೀನಿ ಬನ್ನಿ.
ಇನ್ನು ಕಂಚಿಕಾ ಪರಮೇಶ್ವರಿ ಅಮ್ಮನವರ ದೇವಸ್ಥಾನ ಮುಗಿಸಿ ಹಾಗೆ ರೈಟಿಂದ ಬರಬೇಕಾದ್ರೆ ನಿಮಗೆ ಇಲ್ಲಿ ಕಂಚಿಕ ಕಡಲಧಾಮ ಅಂತ ಕಾಣುತ್ತೆ. ಸೊ ಅದಕ್ಕೆ ಬಾಡ ಬೀಚ್ ಅಂತ ಹೇಳ್ತಾರೆ. ಸೊ ಬಾಡ ದೇವಸ್ಥಾನ ಹಾಗೆ ಬಾಡ ಬೀಚ್ ಅಂದರೆ ಇದೆ ಅಂತ ಹೇಳೋದು. ಸೊ ಇದು ಕುಮಟಾದಿಂದ ಸರಿಸುಮಾರು ಏಳು ಕಿಲೋಮೀಟ್ರ್ ದೂರದಲ್ಲಾಗತ್ತೆ. ಬಸ್ಸಸ್ ಕೂಡ ಎನಿ ಟೈಮ್ ಅವೈಲೇಬಲ್ ಇದೆ. ಸೊ ಹತ್ತತ್ತು ಹದಿನೈದು ನಿಮಿಷಕ್ಕೆ ಒಂದೊಂದು ಬಸ್ ನೋಡ್ಬೋದು ನೀವಲ್ಲಿ. ಸೊ ನೋಡ್ತಾ ಇದ್ದೀರಾ, ಸುಮಾರು ದೂರ ಹೀಗೆ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ ಬರಬೇಕು. ಸೊ ಅಲ್ಲಿಂದ ಇಲ್ಲಾಂದರೆ ಅಲ್ಲೇ ದೇವಸ್ಥಾನದಿಂದ ಕೆಳಗಡೆ ಇಳ್ಕೊಂಡು ಈಸಿ ಆಗಿರುವಂಥ ಜರ್ನಿ ಕೂಡ ಐತೆ. ನಾವು ಗಾಡಿ ತೊಗೊಬಂದಿದ್ದಕ್ಕೆ ನಾವು ಹೀಗೆ ಬಂದಿದ್ವಿ. ಸೊ ನೋಡ್ತಾ ಇದ್ದೀರಾ ಹೇಗಿದೆ ಅಂತ ಹೇಳಿ.
ಸೊ ನಾನೇನು ಹೇಳೋದು ಕೇಳಲ್ಲ, ಯಾಕಂದ್ರೆ ಫುಲ್ ಸೊ ಸಮುದ್ರದ ಅಲೆ ಸದ್ದು ನಿಮಗೆ ಕೇಳಿಸ್ತಾ ಇರುವಂಥದ್ದು. ನಾ ಹೇಳಿದ್ರೆ ಏನೂ ಕೇಳಲ್ಲ ಅನ್ಸುತ್ತೆ ನಿಮಗೆ.
ಈ ಒಂದು ಬೀಚ್ ಅತೀ ಸುಂದರ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಜನ ಕಮ್ಮಿ, ವಿಶಾಲವಾಗಿದೆ. ಹಾಗೆ ನೀವೀಗ ಇಲ್ಲಿ ಬಂದವರೆಲ್ಲ ಏನು ಮಾಡ್ತಾರೆ, ಗೋಕರ್ಣ ಅಥವಾ ಹೊನ್ನಾವರ ಹೋಗ್ತಾರೆ. ಬಟ್ ಇಲ್ಲಿ ಕೂಡ ಬೀಚ್ ಇದೆ, ತುಂಬ ಚಂದ ಇದೆ. ಮಿಸ್ ಮಾಡದೆ ಈ ಒಂದು ಬೀಚಿಗೆ ಒಮ್ಮೆ ಬನ್ನಿ. ಇಲ್ಲಿರುವಂತಹ ಪ್ರಕೃತಿ ಸೌಂದರ್ಯನ ನೀವೇ ಅನುಭವಿಸಿ ಅಂತ ಹೇಳ್ತೀನಿ. ಯಾಕಂದ್ರೆ ಅತಿ ಸುಂದರ ಅಂತಾನೆ ಹೇಳ್ತಾ ಹೋಗ್ಬೋದು.
ಮೋಸ್ಟ್ಲಿ ರಾತ್ರಿ ಇಲ್ಲೆಲ್ಲ ಬರುತ್ತೆ ಅನ್ಸುತ್ತೆ. ಅದಕ್ಕೆ ಎಷ್ಟು ಬೆಟ್ಟಿದೆ ಅಂದರೆ ಈ ಜಾಗಕ್ಕೂ ಆ ಜಾಗಕ್ಕೂ ಬಹಳ ವ್ಯತ್ಯಾಸ ಇದೆ. ಸೊ ಇದೇ ನಮ್ಮ ಬಾಡ ಬೀಚ್. ಅಲ್ಲೆಲ್ಲ ನೋಡ್ತಾ ಇದ್ರೆ ತುಂಬ ಜನ ಇದ್ದಾರೆ. ನಾವೊಂದು ಜನ ಸಿಗಲ್ವೇನೋ ಅಂದ್ಕೊಂಡೆ, ಬಟ್ ಜನ ಇದ್ದಾರೆ ಸ್ವಲ್ಪ ಸ್ವಲ್ಪ, ಒಂದು ಟೆನ್ ಮೆಂಬರ್ಸ್ ಇದ್ದಾರೆ ಅನ್ಸತ್ತೆ ಅಷ್ಟೆ.
ಇನ್ನು ಈ ಒಂದು ಬೀಚ್ ಬಗ್ಗೆ ಹೆಚ್ಚಿನ ಜನಸಂಖ್ಯೆ ಗೊತ್ತಿಲ್ಲ. ಯಾಕಂತ ಹೇಳಿದ್ರೆ ಇದು ಊರಿಂದ ಒಳಗಾಗೋದಕ್ಕೆ ಅಷ್ಟೆಲ್ಲ ಜನ ಗೊತ್ತಿಲ್ಲ. ಬಟ್ ಈ ಜನ ಈ ಒಂದು ಬೀಚಲ್ಲಿ ಹೆಚ್ಚು ಜನ ಇರಲ್ಲ. ಇಲ್ಲೇ ಸುತ್ತಮುತ್ತಲ ಲೊಕ್ಯಾಲಿಟೀಸ್ ಏನಿದಾರಲ್ಲ ಅವರೇ ಜಾಸ್ತಿ ಬರುವಂಥದ್ದು. ಬಟ್ ಅವರು ಕೂಡ ಆಲ್ರೆಡಿ ಹೇಳಿದ್ರು ಹಂಗೆ ಒಂದು ಹತ್ತು ಹನ್ನೊಂದು ಜನ ಆ ಥರನೇ ಬರುವಂಥದ್ದು, ಜನ ಇರೋದಿಲ್ಲ. ಸೊ ನಿಮ್ಮ ಒಂದು ಫ್ಯಾಮಿಲಿ ಫನ್ ಮೂಮೆಂಟ್ನ ಇಲ್ಲಿ ಒಳ್ಳೆ ಚಂದವಾಗಿ ಅನುಭವಿಸ್ಬೋದು ಅಂತ ಹೇಳ್ತೀನಿ. ಇಲ್ಲಿ ಹತ್ತಿರದಲ್ಲಿ ಹೋಟೆಲ್ಸ್ ಅಂತ ಕೇಳಿದ್ರೆ ದೇವಸ್ಥಾನದ ಹತ್ರ ಒಂದು ಪಕ್ಕಕ್ಕೆ ಒಂದು ಸಣ್ಣ ಹೋಟೆಲ್ ಇದೆ. ಅದು ಬಿಟ್ಟರೆ ಇನ್ನು ಯಾವುದೇ ಥರ ಹೋಟೆಲ್ ಇಲ್ಲ. ಸೊ ಮೀನು ಊಟ ಏನಾದರೂ ಬೇಕಂದರೆ ನೀವು ಅಲ್ಲೇ ಕುಮಟಾದಲ್ಲಿ ಮಾಡ್ಕೊಬರೋದು ಬೆಸ್ಟ್ ಅಂತ ಹೇಳ್ತೀನಿ. ಹಾಗೆ ರೆಸಾರ್ಟ್ಸ್ಗಳಿದ್ದಾವೆ. ಸೊ ನೀವೇನಾದರೂ ಒಂದು ಇಡೀ ದಿನ ಸ್ಟೇ ಆಗೋದಾದರೆ ಇಲ್ಲಿ ಸ್ಟೇ ಆಗಿ ಇಲ್ಲೇ ಒಳ್ಳೆ ಎಂಜಾಯ್ಮೆಂಟ್ ಮಾಡ್ಬೋದು. ಇನ್ಯಾಕೆ ತಡ ಮಾಡ್ತಾ ಇದ್ದೀರಾ? ನೀವೇನಾದರೂ ವೆಕೇಷನಲ್ಲಿ ಒಳ್ಳೆ ಪ್ಲ್ಯಾನ್ ಹಾಕ್ತೀರಾ ಅಂದರೆ ಈ ಒಂದು ಬಾಡಾ ಬೀಚಿಗೆ ಬನ್ನಿ, ಜೊತೆಗೆ ಬಾಡಾ ದೇವಸ್ಥಾನಕ್ಕೂ ಬನ್ನಿ. ಆ ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಆಗುತ್ತೆ, ದೇವಸ್ಥಾನದ ಹಿಸ್ಟ್ರಿ ಎಲ್ಲ ಕೂಡ. ಇನ್ನು ಬರೋವಂಥವ್ರಿಗೆ ಕೇಳ್ಕೊಳ್ಳೋದು ಒಂದೇ ಒಂದು ಮನವಿ, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಪ್ಲಾಸ್ಟಿಕ್ ಎಲ್ಲ ಯಾವ ಥರ ಎಸ್ದಿದ್ದಾರೆ ಅಂತ. ಪ್ಲೀಸ್ ಪ್ಲಾಸ್ಟಿಕ್ನ ಎಸೆಬೇಡಿ, ಪೊಲ್ಯೂಷನ್ ಆಗತ್ತೆ. ಹಾಗಾಗಿ
ನೋಡಿದ್ರಲ್ಲ ಹೇಗಿದೆ ಬಾಡ ಬೀಚ್ ಅಂತ.
ಸೊ ಈ ನಾನು ಯಾಕೆ ಕೆಳಗಡೆ ಹೋಗಿಲ್ಲ ಅಂದರೆ ಸ್ವಲ್ಪ ತಗ್ಗು ಪ್ರದೇಶ ಇದೆ. ಸುಮ್ಮನೆ ಯಾಕೆ ಮಧ್ಯಾಹ್ನ ಹೊತ್ತು ಕರೆಕ್ಟ್ ಈಗ ಶಾರ್ಪ್ ಹನ್ನೆರಡುವರೆ ಆಗಿದೆ. ಸೊ ಸುಮ್ಮನೆ ರಿಸ್ಕ್ ತಗೊಳ್ಳೋದು ಬೇಡ ಅಂತ ನಾನು ಕೆಳಗೆ ಹೋಗ್ತಾ ಇಲ್ಲ. ಇವತ್ತು ಯಾವ್ದಾದ್ರು ಬೇರೆ ಬೀಚ್ ನೋಡಿದ್ರೆ ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ, ಕೆಳಗಡೆನೂ ಹೋಗಿ ಆಟ ಆಡೋಣ. ಅದಕ್ಕೆ ನಾನಿವತ್ತು ಸ್ವಲ್ಪ ಬೇಗ ಒಣಗುವಂಥ ಬಟ್ಟೆನ ಹಾಕೊಂಡ್ಬಂದಿದ್ದೆ. ಬಟ್ ಇವತ್ತು ಸುಮ್ಮನೆ ಮದ ಮಠ ಮಠ ಮಧ್ಯಾಹ್ನ ಎಲ್ಲ ಅದಕ್ಕೆ ಬೇಡ ಅಂತ ಹೇಳಿ, ಯಾಕಂದ್ರೆ ದೊಡ್ಡವ್ರು ಹೇಳಿದ್ರಲ್ಲ ಮಧ್ಯಾಹ್ನ ಹೊತ್ತೆಲ್ಲ ಬೀಚಲ್ಲೆಲ್ಲ ಜಾಸ್ತಿ ಇರಬಾರ್ದು ಅಂತ. ಹಾಗಾಗಿ ಸೊ ಬೀಚ್ ವ್ಯೂ ಯಾವುದು ಮಾಡ್ತಾ ಇಲ್ಲ, ಇದಿಷ್ಟೇ ವ್ಯೂಸ್ ನೋಡ್ತಾ ಇರುವಂಥದ್ದು. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಸಪೋಸ್ ನೀವೇನಾದರೂ ಕುಮಟಾಗೆ ಬರ್ತಾ ಇದ್ದೀರಾ, ನಮ್ಮ ಮಲೆನಾಡಿನ ಪ್ರದೇಶದಿಂದ ನೆಕ್ಸ್ಟ್ ಈ ಕಡೆ ಬರ್ತಾ ಇದ್ದೀರಾ ಅಂತ ಹೇಳಿದ್ರೆ ನೀವು ಕೂಡ ಕುಮಟಾ ಬಾಡಕ್ಕೆ ಬನ್ನಿ. ಜೊತೆಗೆ ಬಾಡ ಬೀಚ್ ಕೂಡ ಹತ್ರದಲ್ಲಿದೆ. ನೀವು ಅದರೊಳಗೂ ಸಂಜೆ ಎಲ್ಲ ಬಂದರೆ ಅಲ್ಟಿಮೇಟ್ ಆಗಿರುತ್ತೆ. ಈಗಂತೂ ಏನು ಜಾತ್ರೆ ಆಗಿರೋದಕ್ಕೋಸ್ಕರ ದೇವಸ್ಥಾನ ಅಂತೂ ಸಖತ್ತಾಗಿ ಹೊಳಿತಾ ಇದೆ. ಹಾಗೆ ಬೀಚು ಕೂಡ ಬಿಸಿಲಿಗೆ ಸಖತ್ತಾಗಿ ಸೂರ್ಯ ನನಗೆ ಮುತ್ತು ಕೊಡ್ತಾ ಇದ್ದಾನೆ. ಯಾಕಂದರೆ ಕಪ್ಪಂಗಿ ಹಾಕೋ ಬಂದಿದ್ದಕ್ಕೆ ಇನ್ನೂ ಅಷ್ಟೇ ಶೆಕೆ ಆಗ್ತಾ ಇದೆ. ಈಗ ಹೋಗಿ ಮೀನು ಊಟ ಮಾಡಿಕೊಂಡು ಬರೋಣ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ ಇನ್ಯಾವ ಪ್ಲೇಸಿಗೆ ಹೋಗ್ತೇನಂತ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಟಾಟಾ ಬಾಬಾ, ಟೇಕ್ ಕೇರ್.
ಲಾಸ್ಟಿಗೆ ಅಲ್ಲಿರುವಂತಹ ದೋಣಿಲಿ ನಾನು ಮೀನು ಹಿಡಿಯೋಕೆ ಹೋಗಿದ್ದೆ, ಬಟ್ ಮೀನು ಯಾವುದೂ ಸಿಕ್ಕಿಲ್ಲ. ನಿಮ್ಗೇನಾದರೂ ಸಿಕ್ಕಿದ್ರೆ ಕಮೆಂಟ್ ಮಾಡಿ.
ಸಾಕು.